ಹಾಯ್, ಹಲೋ, ನಮಸ್ಕಾರ,
TRIP HACKER_ULLAS YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಸ್ವಾಗತ ಸುಸ್ವಾಗತ. ನಾವೀಗ ಎಲ್ಲಿರೋದು ಅಂತ ಅಂದ್ರೆ ಅರಮನೆಗಳ ನಗರ
Karnataka ದ ಸಾಂಸ್ಕೃತಿಕ ರಾಜಧಾನಿ
ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯಾಗಿರೋ
ನಮ್ಮ Mysore.
ನಮ್ಮ Mysore.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಗೈಸ್, ಆಕ್ಚುಲಿ ಈಗ ನಾವು ಬಂದಿರೋದು Mysore ಗೆ. ಸೊ ನಾವು ಬಂದಿರೋ ಉದ್ದೇಶ ನಾಳೆ ಭಾನುವಾರ ಚಾಮುಂಡಿ ಬೆಟ್ಟನ ಹತ್ಬೇಕು ಅಂತ. ಬಸ್ಸಲ್ಲೂ ಹೋಗಿದೀವಿ, ಕಾರಲ್ಲಿ ಹೋಗಿದೀವಿ, ಬೈಕಲ್ಲೂ ಹೋಗಿದೀವಿ. ಸೊ ಈ ಸತಿ ಮೆಟ್ಲು ಹತ್ಕೊಂಡು ಮೇಲಕ್ಕೆ ಬೆಟ್ಟದ ಮೇಲೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಬಂದಿದೀವಿ ನಾವು ಮೂರ್ ಜನ. ಸೊ ಮಿಕ್ಕಿದ್ದು ಫ್ರೆಂಡ್ಸ್ ಮತ್ತೆ ಅವ್ರ ಫ್ಯಾಮಿಲಿ ಎಲ್ಲ ನಾಳೆ ಬೆಳಿಗ್ಗೆ ಕಾರಲ್ಲಿ ಬರ್ತಿದ್ದಾರೆ. ಸೊ ಅವ್ರು ಯಾರು ಬರ್ಲಿಲ್ಲ, ಸೊ ಅದಕ್ಕೆ ನಾವು ಮೂರ್ ಜನ ಬಂದ್ವಿ. ನಾವು ಹೊರಟಾಗಿಂದ ಏನೇನಾಗಿದೆ ಅಂತ ನೀವು ನೋಡ್ಕೊಂಬನ್ನಿ, ಮತ್ತೆ ಸಿಗ್ತೀನಿ ನಾನು.
ಒಳಗೆ
ಬ್ಯಾಗಲ್ಲಿ ಪರ್ಫ್ಯೂಮ್ ಇಟ್ಕೊಂಬಂದು ಅಲ್ಲಿರೋನು ಅದನ್ನ ರೌಂಡ್ ಶೇಪಲ್ಲಿದೆ, ರೌಂಡ್ ಶೇಪಲ್ಲಿದೆ ಅಂತ ಹೇಳ್ಬಿಟ್ಟು ತೆಗೆದು ತೋರ್ಸೋವರೆಗೂ ಬಿಟ್ಟಿಲ್ಲ. ಆಮೇಲೆ ನೋಡ್ತೀವಿ ಅದು ನಮಗೂ ಗೊತ್ತಾಗ್ತಿಲ್ಲ ಪರ್ಫ್ಯೂಮ್ ಬಾಟ್ಲು ಅಂತ. ಗೈಸ್, 3:30ಗೆ train ಇದ್ದಿದ್ದು, ನಾವಿವಾಗ 3:38ಕ್ಕೆ ಮೆಟ್ರೋ ಸ್ಟೇಷನ್ ಇಳಿತಾ ಇದೀವಿ. ನೋಡಿ ಎಂಥ ಲತ್ತೆ ಅಂದ್ರೆ ಚಪ್ಲಿ ಕಿತ್ತಾಕೊಂಬಂದ್ರೆ. ಫೈನಲಿ ಸಕ್ಸಸ್ಫುಲಿ train ನ ಮಿಸ್ ಮಾಡ್ಕೊಂಡಿದೀವಿ. ಇದನ್ನ ಈ credit goes to miss miss
miss Harshita
sorry mister ಅಂತ ಇದ್ದೆ, ಮಿಸ್ ಹರ್ಷಿತಾ.
ಸ್ಲ್ಯಾಶ್ ಯಾಕೆ ಸ್ಲ್ಯಾಶು?
ಸೊ ಮಿಸ್ ಮಾಡಿರೋದಕ್ಕೆ ಇವಳ್ದ ಡಿನ್ನರ್ ಪಾರ್ಟಿ.
ಪ್ಲೇಟ್ಗೆ 10 ರೂಪಾಯಿ ತಾನೆ. ವಾಸೆ ಕಟ್ಬಿಡ್ತೀನಿ ವಾಸೆ. ಇನ್ನೂ ಗೊತ್ತಿಲ್ಲ ಇನ್ನೂ ಏನೇನ್ ಕಾದೈತು ಅಂತ. ಒಂದು train ಮಿಸ್ ಆಯ್ತು. ನನ್ ಚಪ್ಪಲಿ ಯಾವತ್ತೂ ಕಿತ್ತೋಗ್ದಿರೋದು ಇವತ್ತೇ ಕಿತ್ತೋಯ್ತು.
ಮತ್ತೆ ಯಾವತ್ತೂ ನಿಲ್ಲಿಸ್ತಾ ಇರೋರು ಚೆಕಿಂಗ್ ಅಲ್ಲಿ ಬ್ಯಾಗ್ನೇ ನಿಲ್ಲಿಸ್ಬಿಟ್ಟು
ನನ್ ಬ್ಯಾಗ್ ಎಲ್ಲ ಓಪನ್ ಮಾಡಿದೀನಿ ನಿಜವಾಗ್ಲೂ ನೀನು. ಆಮೇಲೆ ಯಾರ ಮಕ್ಕ ಎದ್ದಿದೀವಿ ಅಂತ ನೋಡಕ್ಕೆ ನಾನ್ ಮಲಗೇ ಇಲ್ಲ.
ಪ್ಯಾಸೆಂಜರ್ train ಗಾರು ಬಂದಿದ್ದೀವಿ, train ಬಂದಿಲ್ಲ. ಜನಗಳ ಮಧ್ಯ, ಜನಗಳಿಗೋಸ್ಕರ, ಜನಗಳಿಂದನೇ, ಜನಗಳ ಜೊತೆನೆ Mysore ಗೆ ಹೋಗೋಣ ಅಂತ. 4 ಗಂಟೆಗಿರೋ train ಇನ್ನೂ ಬಂದಿಲ್ಲ. ಇದೇ ಥರ ಎಕ್ಸ್ಪ್ರೆಸ್ ವೆಯ್ಟ್ ಮಾಡಿದರೆ ಎಕ್ಸ್ಪ್ರೆಸ್ಸಲ್ಲೇ ಹೋಗ್ತಿದ್ವಿ.
ಹೌದಣ್ಣ, ಎಕ್ಸ್ಪ್ರೆಸ್ ಇಷ್ಟೊತ್ತಿಗೆ ಮಂಡ್ಯದಲ್ಲಿ ಬಿದ್ದಿರೋದಪ್ಪ.
ಮಂಡ್ಯದಲ್ಲಿದೆ.
ಎಲ್ಲ ಕೂ ಅಂತ ಐತಲ್ವಾ?
ಹಾಂ,
ಸೊ ಏನೋ ಮಾಡ್ಕೊಂಡು 4 ಗಂಟೆ train ಹತ್ತಿದೀವಿ. ಸೊ ನಿಮ್ಗೊಂದು ವಿಷಯ ಹೇಳ್ಬೇಕು. ಯೂಶಲಿ ಎಲ್ಲರೂ ಫ್ಯಾನ್ ಕೇಳೇನೋ ನಮ್ಮ ಮೇಲೆ ಫ್ಯಾನ್ ಇರುತ್ತೆ, ಬಟ್ ಇಲ್ಲಿ ಫ್ಯಾನ್ ಮೇಲೆ ನಾವೇ. Super cool. Yeah, we are in the sky and ನಾವೆಲ್ಲ ಫ್ಯಾನ್ ಮೇಲಿರೋದ್ರಿಂದ ನಾವು we are considering fans of the train. Happy journey. But ಸರ್ಗೆ ಸೀಟ್ ಸಿಕ್ಕಿಲ್ಲ.
3:30 train ಹೋಗಿ 4 ಗಂಟೆ train ಬಂದ್ರೆ
ಟಾಪಾಗ್ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ಟ್ರೈನಲ್ಲಿ ಹಂಗೆ ಹೋಗ್ತಾ ಒಬ್ಬ CSK fan ಹುಡುಗ ಸಿಕ್ದ. ಅವ್ನಿಗೆ ಹಂಗೆ ಮಾತಲ್ಲಿ ರೇಗಿಸ್ತಾ ಅವ್ನಿಗೊಂದು ಸ್ವಲ್ಪ ಕಾಲು ಎಳೆದ್ವಿ. ಅದಾದಮೇಲೆ ಬಂದಿದ್ದೆ ಫೇಮಸ್ ಮದ್ದೂರು ವಡೆ. ಅದನ್ನು ತಿಂತ ನೆಕ್ಸ್ಟ್ ಬಂದಿದ್ದೆ ಚಿರ್ಮುರಿ. ಚಿರ್ಮುರಿನೂ ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ವಿ.
ಮೇಲ್ ಸೀಟ್ ಸಿಕ್ಕಿತ್ತು, ಕೆಳಗಡೆ ಸೀಟ್ ಸಿಗುತ್ತೆ ಬಾರೋ ಅಂದ್ರು. ಮತ್ತೆ ಬಂದ್ರೆ ಫುಲ್ ಆಗಿ ಇವರಿಬ್ರು ಮಾತ್ರ ಕೂತವ್ರೆ. ಹರ್ಷ ಆಂಟಿ,
ಅವಳೆ ನನ್ಗೂ ನಿಮ್ಗೂ ಸಂಬಂಧ ಇಲ್ಲ ಅಂತ.
ಸಂಬಂಧ ಇಲ್ದಂಗೆ ಹೋಗ್ಬಿಡ್ತೀರಲ್ಲ. Mysore ಬಂತು ಗೊತ್ತಾ, ನಮಗೂ ಇಷ್ಟನೇ Mysore. ಈ ರೇಂಜಿಗೆ ಓಡಾಗದ. ಮೀಟಿಂಗಿಗೆ ಲೇಟ್ ಆಯ್ತಾ? ಮೈಸೂರಿಗೆ Karnataka ದಲ್ಲಿ ಬೇರೆ ಪ್ಲೇಸ್ನ ಕಂಪೇರ್ ಮಾಡಕ್ ಆಗಲ್ಲ.
ಮೈಸೂರಲ್ಲಿ ಲೈಟ್ ಇದೆ, ಆದ್ರೆ ಆಟೋ ಒಳಗೆ ಲೈಟ್ ಇಲ್ಲ.
ಮೈಸೂರಿಗೆ ಫೈನಲಿ ರೀಚ್ ಆಗಿದ್ದೀವಿ. ಟೈಮು 7 ಗಂಟೆ. 5:45ಕ್ಕೆ ಬರ್ಬೇಕಾಗಿದ್ದು 7 ಗಂಟೆಗೆ ಬಂದಿದ್ದೀವಿ, ಪರವಾಗಿಲ್ಲ. ಇವಾಗ ಒಂದು ಪ್ಲೇಸ್ಗೆ ಹೋಗ್ತಾ ಇದೀವಿ. ಸೊ ಮುಂದೆ ಹೇಳ್ತೀನಿ ಎಲ್ಲಿ ಹೋಗ್ತಾ ಇದೀವಿ, ಯಾವ ಥರ ಪ್ಲೇಸು, ಅದೆಲ್ಲ ಚೆನ್ನಾಗಿದೆ, ನೋಡ್ಬಿಟ್ಟು ಹೇಳ್ತೀನಿ.
ನಾನು ಓಕೆ.
2 hours later.
ಈಗ ಒಂದು ಭರ್ಜರಿ ತಿನ್ಕೊಂಡು ಹಂಗೆ ಬರ್ತಾ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸ್ಟ್ಯಾಚ್ಯೂ ಇದೆ. ಇದು KR circle. So ಇಲ್ಲಿ ಬಂದಿದೀವಿ. ಹಿಂಗೆ ಹೋಗ್ತಾ Mysore ಪ್ಯಾಲೇಸ್ ನೋಡ್ಕೊಂಡು ಹಂಗೆ ಡೈರೆಕ್ಟ್ ಆಗಿ ರೂಮ್ಗೆ ಹೋಗ್ಬಿಟ್ಟು ದಬಾಕೊಳ್ಳೋದು ಪ್ಲಾನು. ಆನ್ the way ಏನೇನಿದೆ, ಏನೇನ್ ಸಿಗುತ್ತೆ ನೋಡೋಣ.
Because we had ಜಾಸ್ತಿ ಊಟ ತಿಂದ್ಬಿಟ್ಟು ಕರಗ್ಸೋ ಯೋಚನೆ ಮಾಡ್ತಾ ಇದೀವಿ.
ಹಾ, ಓಕೆ.
ನೀವು ಈ ತರ ಬೀದಿ ಸುತ್ತೋರಾದ್ರೆ ಕಮೆಂಟ್ ಮಾಡಿ.
ನನಗೆ ಕ್ಯಾಮ್ರಾ ಸಪೋರ್ಟಿಂಗ್ ಆಗಿದ್ದಿದ್ದು. ಗೈಸ್, ಆಕ್ಚುಲಿ ನಾನು ಒಂದು 7-8 ಇಯರ್ಸ್ ಬ್ಯಾಕು ಯಾವುದೋ ಒಂದು ಕಾಂಪಿಟೇಷನ್ಗೆ ಅಂತ ಮೈಸೂರಿಗೆ ಬಂದಿದ್ವಿ.
ಕ್ಯಾಮ್ರಾಮನ್.
ಅವಾಗ ಈ ರೋಡು ಇಷ್ಟೊಂದು ಬ್ಯುಸಿಯಾಗಿ ಇರಲೇ ಇಲ್ಲ. ಅದು 8:30ಗೆಲ್ಲ ಫುಲ್ ಕ್ಲೋಸ್ ಆಗಿರೋದು. ಫುಲ್ ಕ್ಲೋಸ್ ಆಗ್ಬಿಟ್ಟು ಯಾರು ಒಬ್ರು ಓಡಾಡ್ತಿರ್ಲಿಲ್ಲ ಜಾಸ್ತಿ, ಎಲ್ಲೋ ರೇರು ಒಬ್ಬೊಬ್ರು ಓಡಾಡೋರು, ನಾಯಿಗಳು ಓಡಾಡೋ ಅಷ್ಟೇ. ಇವಾಗ ಎಲ್ಲ ಜನನು ಬರ್ತಾ ಇದಾರೆ. ಈಗ ಬ್ಯುಸಿ ಆಗ್ತಾ ಇದೆ Mysore. ಸೊ ಯಾರೇ ಇಲ್ಲಿಗೆ ಬಂದ್ರು ಇಲ್ಲಿನ ಸಂಸ್ಕೃತಿ ಮತ್ತೆ ಇಲ್ಲಿನ ಕಲೆನ ಗೌರವಿಸಿ ಹಾಳು ಮಾಡಕ್ ಹೋಗ್ಬೇಡಿ ಬೆಂಗಳೂರು ತರ. ಗೈಸ್, ಇಲ್ಲಿ KR circle ಅಲ್ಲಿ ಸೈಕಲ್ ರೆಂಟೆಡ್ ಏನೋ ಬ್ಲಾಕ್ ಇದೆ. ಸೊ ಇಲ್ಲಿ ನಮ್ಮ ಫ್ರೆಂಡ್ಸ್ ಸೈಕಲ್ ಅಲ್ಲಿ ಓಡಾಡೋಣ ಅಂತ ಈ ನೈಟ್ ಅಲ್ಲಿ ತಗೊಂತಾ ಇದ್ದಾರೆ. ವಾಕಿಂಗ್ ಬೇಡ, ಸೈಕಲ್ ಅಲ್ಲೇ ಹೋಗೋಣ ಅಂತ ಸರ್ಚ್ ಮಾಡ್ತಾ ಇದ್ದಾರೆ ಆಗ್ಲಿಂದ. ಲಾಕ್ನ ಅನ್ಲಾಕ್ ಮಾಡಿ ಇಬ್ರು ಒಂದೊಂದು ಸೈಕಲ್ನ ತಗೊಂಡಿದ್ದಾರೆ. ನಂದು ಚಾರ್ಜಿಂಗ್ ಫುಲ್ಲು ಖಾಲಿಯಾಗಿ ನಾನು ಇನ್ಸ್ಟಾಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ನಾನು ವಾಕಿಂಗ್ ಮಾಡ್ತಾ ಇದ್ದೀನಿ ಅಷ್ಟೇ, ಅಷ್ಟೇ ಕತೆ ಈಗ. ಹಾ, ರೆಡಿ ಗೈಸ್. ಇವ್ರು ಎಣ್ಣೆ ಹೊಡೆದಿರೋ ತರ ತೂರಾಡ್ತಿದ್ದಾರೆ, ಸೈಕಲೇ ಓಡ್ಸಕ್ ಬರ್ತಾ ಇಲ್ಲ ಇವ್ರಿಬ್ರಿಗೂ.
A few moments later.
ಹಿಡ್ಕೊ.
ಈ ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮಂಡ್ಯದ ಗಂಡು.
ಆಕ್ಚುಲಿ ಇದು ಹೆಂಗ್ ಗೊತ್ತಾ, ಒಂದ್ಸತಿ ಹಿಂಗ್ ತುಳಿದ್ರೆ ಈ ಎಲೆಕ್ಟ್ರಿಕ್ ಗಾಡಿ ಬರುತ್ತೆ ಗೊತ್ತಾ, ಆತರ ಸುಯ್ ಅಂತ ಹೋಗುತ್ತೆ. ಒಂಥರ ಎಲೆಕ್ಟ್ರಿಕ್ ಗಾಡಿ ಫೀಲ್ ಕೊಡ್ತಾ ಇದೆ ನಂಗೆ. ಓ ಒಳ್ಳೆ ದೇವ್ರ ತೀರ್ಥ.
ಒಂದು ಪೆಗ್ಗಿನ ಕಥೆ ಇದು, ಇದರ ಒಳಗಿನ ವ್ಯಥೆ ಇದು.
ಗೈಸ್, ಒಬ್ಬೊಬ್ರು ಒಂದೊಂದ್ ದಿಕ್ಕಲ್ಲಿ ಹೋಗ್ರೆ. ಇಲ್ಲಿ ನೋಡಿದ್ರೆ ಹರ್ಷಿತಾ ಇಲ್ಲಿ ಹೋಗಿದ್ದಾಳೆ, ವಿನು ನೋಡಿದ್ರೆ ಈ ಕಡೆ ಎಲ್ಲ ಹೋದ್ಲು. ಈ ಊರಿಗೆ ಬಂದ್ಬಿಟ್ಟು ಹಿಂಗ್ ಮಾಡಿದ್ರೆ ಹೆಂಗ್ ಹೇಳಿ ನನ್ ಕತೆ.
ಮೂರು ಜನದ ಆ್ಯಪ್ ವರ್ಕ್ ಆಗಿದ್ದಿದ್ರೆ ಮೂರು ಜನ ಸೈಕಲ್ ಇರ್ತಿತ್ತು ಸರ್. ಆ್ಯಪ್ ವರ್ಕ್
ಆ್ಯಪ್ ಅಲ್ಲ, ಮೊಬೈಲ್ ಚಾರ್ಜಿಂಗ್ ಖಾಲಿ ಆಗ್ಬಿಟ್ಟಿದೆ. ಸೊ ಅದರಿಂದ ನಾನು ಸೈಕಲ್ ತಗೊಳಕ್ ಆಗಿಲ್ಲ. ಪರವಾಗಿಲ್ಲ, ವಾಕಿಂಗ್ ಮಾಡೋಣ.
But still we are at the palace. ಇವ್ರೊಂದು ರೌಂಡ್ ಹೋಗಿ ಬರ್ತಾರೆ, ನನಗೆ ಸೈಕಲ್ ಬರಲ್ಲ.
ಮೈಸೂರಿಗೆ ಬರೋಕ್ಕೆ ಮೇನ್ ಕಾರಣ ನೀವು, ಯಾಕೆಂದರೆ ಬೆಟ್ಟ ಹತ್ಬೇಕು ಅಂತ ನೀವು ಹೇಳಿದ್ಕೆ ನನಗೂ ಆಸೆ ಆಗಿ ನಾನು ಬರ್ತೀನಿ ಅಂತ ನಾನು ಬಂದೆ. ಇವಾಗ ಪ್ಯಾಲೇಸ್ ಮುಂದೆ ಸೈಕಲ್ ಓಡಿಸ್ತಾ ಇರೋದು, ಸಖತ್ತಾಗಿ ಓಡಿಸ್ತಿದ್ರ, ಹೆಂಗ ಫೀಲ್ ಅನಿಸ್ತಾ ಇದೆ?
ಸೊ ಇವಾಗ ಈ ವೀಕೆಂಡಿಗೆ ಚಾಮುಂಡೇಶ್ವರಿ ಬೆಟ್ಟ ಅಂತ ಅಂದಿದ್ದು ಲೈಕ್ ಸಡನ್ ಆಗಿ ಅದೊಂಥರ ಫ್ಲ್ಯಾಶ್ ಆದಂಗೆ ಆಯ್ತು. ಲೈಕ್ 11:30 ಹಂಗೆ ಆ್ಯಕ್ಚುಲಿ ಅದು.
ಬೆಂಗಳೂರಲ್ಲಿದ್ರೆ ಮನೆಗೆ 9 ಗಂಟೆ ಮೇಲೆ ಈಚೆನೆ ಕಳಿಸ್ತಿರ್ಲಿಲ್ಲ. ಬಟ್ ಮೈಸೂರಲ್ಲಿ 10 ಗಂಟೆ 10:45ರಲ್ಲಿ ಪ್ಯಾಲೇಸ್ ಮುಂದೆ ರೌಂಡ್ ಹೊಡಿತಾ ಇದೀವಿ. It's one of my biggest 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 dream ಅಂತ ಹೇಳ್ಬೋದು.
ಹಂಗೆ ಅನ್ಕೊಂಡಿದ್ದು, ಬಟ್ ಹೋಗ್ಲೇಬೇಕು ಮಾಡ್ಲೇಬೇಕಂತ ಇತ್ತು. ಡೇಟ್ ಫಿಕ್ಸ್ ಆಯ್ತು, ಸೊ that ನಾವ್ ಇಲ್ಲಿ ಇದೀವಿ ಇವತ್ತು. ಆಕ್ಚುಲಿ ಮುಂಚೆ ದಿನ ಬಂದು ಆಮೇಲೆ ಬೆಟ್ಟ ಹತ್ಬೇಕು ಅನ್ನೋ ಪ್ಲಾನ್ ಇರ್ಲಿಲ್ಲ, ಅದು ನಾವು ಉಲ್ಲಾಸ್ ಕೊಟ್ಟಿದ್ದು. ಸೊ ಅದನ್ನ ನಾವು ಇವಾಗ ಟ್ರುತ್ಫುಲಿ ಮತ್ತೆ ಫ್ರೂಟ್ಫುಲಿ ನಾವು ಇಲ್ಲಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ ನಮ್ಮ ಒಂದು ನೈಟ್ನ. ಅದ್ರ ಜೊತೆಗೆ ನಾವು ಇವತ್ತು ಸೈಕಲ್ ಬೇರೆ ಹೊಸದಾಗಿ ಆ್ಯಡ್ ಆನ್ ಆಗಿದೆ.
ಸೈಕಲ್ ಮೊದಲೇ ಬರ್ತಿರ್ಲಿಲ್ಲ, ಬಟ್ ಇವಾಗೂ ಬರ್ತಾ ಇಲ್ಲ. ಬಟ್ ಹಂಗೂನು ಹೆಂಗೋ ಓಡಿಸ್ಕೊ ಬಂದು ನಾನು ನಮ್ಮ ಅಕ್ಕ ಇಬ್ರು ಸೈಕಲ್ ಹೊಡಿತಾ ಇದೀವಿ. It was such a great night.
So Mysore ಅಂದ್ರೇನೆ ಒಂದು ಆ ಫ್ರೆಶ್ ಗಾಳಿ. ನಮ್ಗೆ ಇವಾಗ ಬ್ಯಾಂಗ್ಳೂರ್ಗು ಇಲ್ಲಿಗೂ ಏನ್ ಡಿಫ್ರೆನ್ಸ್ ಅಂತಂದ್ರೆ ಅದು ಒಂದು ಫ್ರೆಶ್ ಗಾಳಿ. ಆ ಗಾಳಿಗೋಸ್ಕರನೇ ಇಷ್ಟು ಹುಮ್ಮಸ್ ಬಂದಿದೆ ಅಂತ ಹೇಳ್ಬೋದು. ಸೊ ಅದೇ ತರ ಸಾಂಸ್ಕೃತಿಕ ನಗರ ಮತ್ತೆ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿರುವಂತ ನಗರ ಅಂತಾನೂ ಕೂಡ ಹೇಳ್ಬೋದು. ಸೊ ಇಲ್ಲಿಗೆ ಬಂದಿರೋದಕ್ಕೆ ನಮ್ಗೆ ತುಂಬಾ ಖುಷಿ ಇದೆ.
ನನ್ನ ಫ್ರೆಂಡ್ಸ್ ಮಿಸ್ ಮಾಡ್ಕೊಂಡವ್ರೆ ಇವತ್ತೆಲ್ಲ ಬರ್ದಿರೋರ್ದು ಅವ್ರದ್ದು ದುರದೃಷ್ಟ, ಯಾರ್ಯಾರು ಬಂದಿಲ್ವೋ ಇವತ್ತು. But this weekend will always be in my memories. ಸಖತ್ ನೈಟ್, ಸಖತ್ ನೈಟ್.
ಗೈಸ್, ನಾವು ಈ ಮಿಡ್ ನೈಟಲ್ಲಿ Mysore ಅರಮನೆ ಮುಂದೆ ರೀಲ್ಸ್ ಡ್ಯಾನ್ಸ್ ಮಾಡ್ತಾ ಇದೀವಿ. ಆಗಿನ ಕಾಲದಲ್ಲಿ ಅರಮನೆ ಒಳಗಡೆ ಡ್ಯಾನ್ಸ್ ಮಾಡೋರು, ನಾವು ಅರಮನೆ ಹೊರಗಡೆ ಡ್ಯಾನ್ಸ್ ಮಾಡ್ತಾ ಇದೀವಿ ಅಷ್ಟೇ ಈಗ.
ಊಟ ಮುಗಿಸ್ಕೊಂಡು Mysore ಪ್ಯಾಲೇಸ್ ಎದುರುಗಡೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ರೀಲ್ಸ್ ಮಾಡಿಕೊಂಡು ನಾವೀಗ ವಾಪಸ್ಸು ನಮ್ಮ ಸ್ಟೇ ಹತ್ರ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ನಾವು ಉಳ್ಕೊಂಡಿದ್ದಂತಹ ಸ್ಟೇದು ವಿಡಿಯೋ ಬರುತ್ತೆ, ವೆಯ್ಟ್ ಮಾಡಿ.
ಶುಭರಾತ್ರಿ.